ಬಸ್ಮೆಯವರನ್ನು ನಾನು ನೋಡಿದ್ದೀನಿ. ಅವರಿಗೆ ಚಹಾ ಕುಡಿಸಿ ಬುಕ್ಕ ಒಯ್ದವರು ಸಾಕಷ್ಟು ಮಂದಿ. ಮದ್ಯಪಾನ ಮಾಡ್ತಿದ್ರು, ಅವರಿಗೆ ಒಂದು ನೈಂಟಿ ಹೇಳಿ ಬುಕ್ಕ ಓದೋರು ಸಾಕಷ್ಟು ಮಂದಿ. ಆದ್ರೂ ಅವರ ಮೇಲೆ ಹರಿದಿರ್ತಕ್ಕಂಥ ಬಟ್ಟೆಗಳನ್ನು ನಾನು ನೋಡಿದ್ದೀನಿ. ಟಿ.ವಿ. ತುತ್ತೂರಿಗೆ ಅವರ ಇವತ್ತಿನ ದಿವಸ ಸಂಪತ್ತಿಗೆ ಸವಾಲು ಬರೆದದ್ದು ರಾಜ್ಕುಮಾರ್ ಕೂಡ ಇವತ್ತು ಹೆಸರುವಾಸಿಯಾದ. ಆದ್ರೂ ಆ ತುತ್ತೂರಿಗೆ ಅವರು ಬಡವ. ಎಚ್.ಆರ್. ಬಸವಯ್ಯ ಅವರು ಬಡವ. ಆದ್ರೂ ಅವರು ಶ್ರೀಮಂತರಾಗೋದು ಯಾವಾಗ? ಈಗಾದ್ರೂ ಆ ಕಾಲ ಬರಲಿ ಅಂತಕ್ಕಂಥದ್ದು ನನ್ನ ಅಭಿಲಾಷೆ. ಎನ್ ಬಸವರಾಜರ ಇವತ್ತಿನ ಇತಿಹಾಸದಲ್ಲಿ ಅವರ ಗುರುತುಳಿಬೇಕಾದ ಎಚ್.ಆರ್. ಬಸವಯ್ಯವರ ಕಾರಣ. ಎಚ್.ಆರ್. ಬಸವಯ್ಯವರ ನಾಟಕಗಳನ್ನು ತಗೊಂಡು ತಾವು ಕೂಡ ಅದರಲ್ಲಿ ರಚಿಸಿ ಇವತ್ತು ಗುಡಿಗೇರಿ ಎನ್ ಬಸವರಾಜರು ಸುಪ್ರಸಿದ್ಧ ನಾಟಕಕಾರರಾಗಿ, ಒಬ್ಬರು ಕಂಪನಿ ಮಾಲಕರಾಗಿ ಹೋದರು. ಅದೆಲ್ಲ ಈ ಕವಿಗಳಿಂದ ತಾನೇ. ಅದಕ್ಕೆ ನಾವು ಬೇಡಿಕೊಳ್ಳೋದು ಅಷ್ಟೇ. ಇವತ್ತು ನಮ್ಮ ಸಾಹಿತ್ಯ ಇತಿಹಾಸವನ್ನು ಸಾಕಷ್ಟು ನಾವು ಮೊಬೈಲ್ನಲ್ಲಿ ನೋಡಿವಿ, ಅವರ ಆ ಶಾಸಕರಾದಾಗ, ಮಂತ್ರಿ ಆದಾಗ ಎಲ್ಲವನ್ನು ನೋಡಿದ್ದೀವಿ. ಆದ್ರೆ ಇವತ್ತಿನ ದಿವಸ ಅವರಿಗೆ ದಯಮಾಡಿ ಒಂದು ವಿನಂತಿ ಮಾಡ್ಕೊಂತೀನಿ, ಇವತ್ತು ಕವಿಗಳ ಬಗ್ಗೆ ತಾವು ಲಕ್ಷ್ಯ ವಹಿಸಿ, ಇವತ್ತು ಈ ಧಾರವಾಡದಿಂದಲೇ ನಮ್ಮ ಹಿತ್ತಲಮಣಿಯವರ ಮುಖಾಂತರವಾಗಿ ಸಿಎಂ ಸಿದ್ದರಾಮಯ್ಯವರ ಗಮನಕ್ಕೆ ನಮ್ಮ ಇತಿಹಾಸವನ್ನು ತರಬೇಕಂತ ಹೇಳಿ ಅವರ ಮುಖಾಂತರ ನಾನು ಅವರಿಗೆ ಮನವಿ ಮಾಡ್ಕೊಳ್ತೀನಿ. ಏನಿಲ್ಲ, ಯಾರೇ ಇವತ್ತು ಹಳ್ಳಿಯಲ್ಲಿ ಒಂದು ನಾಟಕ ಮಾಡಿದ್ರು ಕೂಡ ಅವರಿಗೆ 1001 ಆಗಿದ್ದು 501 ರೂಪಾಯಿ ಕವಿ ಕಾಣಿಕೆ ಅವರಿಗೆ ದೊರಕಲಿ. ಒಂದು ವೇಳೆ ಕವಿ ತೀರಿ ಹೋದರೂ ಕೂಡ ಅವನ ಹೆಂಡತಿ ಮಕ್ಕಳಿಗೆ ಅದು ದೊರಕಲಿ ಅಂತಕ್ಕಂಥ ನಮ್ಮ ಉದ್ದೇಶ. ಇವತ್ತು ನಾವೆಲ್ಲ ಬೋರ್ಡ್ ನೋಡ್ತಾ ಇರ್ತೀವಿ, ಇಂಥ ಒಬ್ಬ ಮಾಸ್ತರ್, ಸಂಗೀತ ಮಾಸ್ತರಿಂದ ತಯಾರಿಸಲ್ಪಟ್ಟ ನಾಟಕ ಅಂತ ನಮ್ಮ ಜಗದಾಗ ಹಾಕಿರ್ತಾರೆ. ಇಂಥ ಒಬ್ಬ ಕಂಪನಿ ಮಾಲಕರ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಈ ನಾಟಕ ಅಂತ ನಮ್ಮ ಜಗದಾಗ ಹಾಕಿರ್ತಾರೆ. ನಮ್ಮ ಹೆಸರಾಗಿ ಹಾಕಿರ್ತಾರೆ. ನೋಡ್ತೀವಿ, ಆದ್ರೆ ಬರೆದಷ್ಟು ಸಂತೋಷ ಪಡ್ತೀವಿ, ಇದು ನನ್ನ ನಾಟಕಪ್ಪ. ಅದ್ರಾಗ ಮಾತ್ರ ಪಾತ್ರಗಳನ್ನು ನಾವು ನೋಡ್ತೀವಿ. ಯಾಕೆ ನಮ್ಮ ಹೆಸರು ಬರ್ದಿದ್ದು ನಾವು ಇಟ್ಟಿರಬಹುದು. ಪಾತ್ರಗಳನ್ನು ನೋಡಿದಾಗ ನಮ್ಮ ಪಾತ್ರಗಳನ್ನು ಸಾಕು, ಅದೊಂದು ಸಂತೋಷ. ಇಲ್ಲಿವರೆಗೆ ಯಾರು ಚಕಾರಿ ಎತ್ತಿಲ್ಲ. ಅದನ್ನು ಹೋರಾಟ ಮಾಡಿ ಇವತ್ತು ಕವಿಗಳಿಗೆ ಇವತ್ತಿಗೆ ಎಂಥ ಬಡತನ ಇದ್ರೂ ಕೂಡ ಅವರು ಜೀವಂತವಾಗಿ ಎಲ್ಲರ ಕಲಾವಿದರ ಮನದಲ್ಲಿ ಉಳಿಲಿ ಅಂತಕ್ಕಂಥದ್ದನ್ನ ಶಾಶ್ವತವಾಗಿ ಉಳಿಲಿ ಅಂತೇಳಿ ನಮ್ಮೆಲ್ಲ ಟೀಮ್ ತಯಾರಾಗೈತಿ. ಆ ಟೀಮಿಗೆ ಗುರುಗಳ ಆಶೀರ್ವಾದ, ನಮ್ಮ ಶಾಸಕರ ಆಶೀರ್ವಾದ, ಇವತ್ತು ಗ್ರಾಮದ ಹಿರಿಯರ ಆಶೀರ್ವಾದ, ರೈತರ ಆಶೀರ್ವಾದ. ರೈತನೇ ರಾಷ್ಟ್ರದ ಸಂಪತ್ತು, ರೈತನೇ ನಮಗೆ ಅನ್ನ ಹಾಕುವ ಬೆನ್ನೆಲುಬು. ಇವತ್ತು ವೈದ್ಯ ಜೀವ ಉಳಿಸಬಲ್ಲನ, ರೈತ ಅನ್ನ ಹಾಕಬಲ್ಲನ, ಸೈನಿಕ ದೇಶ ಕಾಯಬಲ್ಲನ. ನಾವು ಇತಿಹಾಸ ಸೃಷ್ಟಿ ಮಾಡುವ ಒಬ್ಬ ಕವಿಯ ಜೀವಂತವಾಗಿ ಉಳಿಲಿಕ್ಕೆ ತಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ.